ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ನೋಡಿ, ಸರ್ವ ಪಾಪ ಪರಿಹಾರದ ಬಗ್ಗೆ. ಅಂದರೆ ಸರ್ವ ಕರ್ಮವನ್ನು ಕಳೆಯಲಿಕ್ಕೆ ಶಿವನ ಪೂಜೆಯನ್ನು ತಿಳಿಸಿದ್ದೆ ಹಿಂದಿನ ಎರಡು ವಿಡಿಯೋಗಳಲ್ಲಿ. ಇದಕ್ಕೊಂದು ಒಳ್ಳೆ ಉದಾಹರಣೆ ಕೊಡ್ತೇನೆ ನೋಡಿ. ಹೇಗಪ್ಪ ಪಾಪ ಪರಿಹಾರ ಆಗ್ತದೆ ಅಥವಾ ಪಾಪ ಪರಿಹಾರಕ್ಕಾಗಿ ಶಿವಪೂಜೆ ಯಾಕೆ ಮಾಡಬೇಕಂತ ಹೇಳ್ತೇನೆ ನೋಡಿ. ನೋಡಿ, ರಾಮಾಯಣದ ಯುದ್ಧ ಮುಗಿದ ನಂತರ ಶ್ರೀರಾಮ, ಸೀತೆ, ಲಕ್ಷ್ಮಣ, ಆ ಇಡೀ ಪಡೆ, ಆಂಜನೇಯನ ಪಡೆ ಎಲ್ಲರೂ ಲಂಕೆಯನ್ನು ಬಿಟ್ಟು ಭಾರತಕ್ಕೆ ಬಂದಾಗ ಯುದ್ಧವನ್ನು ಗೆದ್ದು ರಾಮೇಶ್ವರಕ್ಕೆ ಬರ್ತಾರೆ ಅಲ್ಲಿ. ಆಗ ಶ್ರೀರಾಮನೇ ಸ್ವತಃ ಭಗವಂತನಾದ ಶ್ರೀರಾಮನೇ ಏನು ಯುದ್ಧ ಮಾಡಿದಾಗ ಎಲ್ಲರನ್ನೂ ಕೊಲ್ಲಬೇಕಾಯ್ತಲ್ಲ, ಆ ರಾಕ್ಷಸರ ಸಂಹಾರ ಮಾಡಿದ ಪಾಪವನ್ನು ಪರಿಹಾರ ಮಾಡಲಿಕ್ಕೆ ನೋಡಿ, ರಾಮರೇ ಭಗವಂತ, ಶ್ರೀರಾಮನೇ ಭಗವಂತ. ಆದರೂ ಕೂಡ ನಮಗೆ ತಿಳಿಸಲಿಕ್ಕಾಗಿ ಒಂದು ಸೂಚ್ಯವಾಗಿ ಒಂದು ವಿಷಯವನ್ನು ತಿಳಿಸ್ತಾರೆ. ಯಾವಾಗ ಪಾಪಗಳನ್ನು ಮಾಡ್ತೀವೋ ಆ ಪಾಪವನ್ನು ಪರಿಹಾರ ಮಾಡಲಿಕ್ಕೆ, ತಿಳಿದೋ ತಿಳಿಯದಲೋ ಮಾಡಿದ ಪಾಪ ಪರಿಹಾರಕ್ಕೂ ಕೂಡ ಶಿವಪೂಜೆ ಶಿವಪೂಜೆ ಒಂದು ದಾರಿಯಾಗಿರುತ್ತದೆ. ಶ್ರೀರಾಮರು ರಾಮೇಶ್ವರದಲ್ಲಿ ಏನು ರಾಕ್ಷಸರ ಸಂಹಾರ ಮಾಡಿದ್ರು, ಆ ಪಾಪ ಪರಿಹಾರಕ್ಕಾಗಿ ರಾಮೇಶ್ವರ ಲಿಂಗವನ್ನ, ಜ್ಯೋತಿರ್ಲಿಂಗವನ್ನೇ ಸ್ಥಾಪಿಸುತ್ತಾರೆ. ನೋಡಿ, ಶ್ರೀರಾಮರೇ ತಿಳಿಸಿಕೊಟ್ಟ ರೀತಿ ಏನಪ್ಪ ಅಂದರೆ, ಶಿವಪೂಜೆ ಮಾಡುವುದರಿಂದ, ಶಿವಲಿಂಗ ಸ್ಥಾಪನೆ ಮಾಡುವುದರಿಂದ, ಅಥವಾ ಇರುವ ಶಿವಾಲಯಗಳಲ್ಲಿ ಶಿವಲಿಂಗಗಳಿಗೆ ಪೂಜೆಯನ್ನು ಮಾಡೋದು, ಆ ರುದ್ರಾಭಿಷೇಕಗಳನ್ನು ಮಾಡೋದು, ಅದರಲ್ಲೂ ವಿಶೇಷವಾಗಿ ಶತರುದ್ರಾಭಿಷೇಕವನ್ನು ಮಾಡುವುದರಿಂದ ಎಂಥ ಕರ್ಮಗಳಿಗೂ ಕೂಡ ಕಳೆಯೋಕೆ ದಾರಿ ಆಗ್ತದೆ, ಎಂಥ ದೋಷಗಳೂ ಕೂಡ ಕಳೆಯೋಕೆ ದಾರಿ ಆಗ್ತದೆ, ಪಾಪಗಳು ತಗ್ಗುತ್ತವೆ. ಪಾಪಗಳು ಒಮ್ಮೆಟಿಗೂ ಹೋಗಲ್ಲ, ಆದರೆ ಪಾಪಗಳು ನಿರಂತರ ಪೂಜೆಯಿಂದ ಪರಿಹಾರ ಆಗ್ತವೆ ಅಂತ ಶ್ರೀರಾಮರೇ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನೀವು ಏನು ಕರ್ಮನಾದರೂ ಇರಲಿ ನೋಡಿ, ಎಷ್ಟು ಎಲ್ಲ ಕಡೆಗೆ ತಿರುಗಿದ್ರು ಏನೂ ನಿಮಗೆ ಒಳಿತಾಗ್ತಾ ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಿ, ಶಿವನಿಗೆ ಶತರುದ್ರಾಭಿಷೇಕ ನೀವೇ ಮಾಡಿ. ಏನು ಶಾಸ್ತ್ರಿಗಳನ್ನು ಕರ್ಸೋಕ್ಕಾದ್ರೆ ಕರೆಸಿ, ಅಥವಾ ನೀವೇ ಮಾಡಿ ಅಂತ ಹೇಳ್ತಾ, ನೀವು ನೀವು ಮಾಡಿ ಮಾಡಿ ಒಂದು ವಿಶೇಷವಾಗಿ ನಿರಂತರವಾಗಿ, ಅಂದ್ರೆ ಈಗ ಸೋಮವಾರ ಮಾಡ್ತೀರಾ, ಪ್ರತಿ ಸೋಮವಾರ ಮಾಡಿಬಿಡಿ, ಅಥವಾ ದಿನಾ ಮಾಡೋಕ್ಕಾಗುತ್ತಾ ದಿನಾ ಮಾಡಿಬಿಡಿ. ಕರ್ಮ ಕಳೆಯೋದಂತೂ ಗ್ಯಾರಂಟಿ, ಖಚಿತ. ಇದರಿಂದ ನಿಮಗಷ್ಟೇ ಅಲ್ಲ, ಇಡೀ ನಿಮ್ಮ ಮನೆತನಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಕ್ಕಿಂತ ಮುಂಚೆ ನೋಡಿ ವೀಕ್ಷಕರೇ, ನೀವು ನಾವು ಹೇಳಿದ ಎಲ್ಲ ಆ ಮಂತ್ರಗಳನ್ನು ಧ್ಯಾನ ಮಾಡ್ತಾ ಇದ್ದೀರಾ ಒಂದು, ಮತ್ತು ಕೆಲವು ಏನು ಕ್ಲೈಂಟ್ಸ್ ಫೋನ್ ಮಾಡಿದ್ರು, ಅವರು ನಾನು ಹೇಳಿದ ಗುಡಿಗಳಿಗೆ ದೇವಾಲಯಗಳಿಗೆ ಹೋಗಿ ಬಂದಿದ್ದಾರೆ, ಪೂಜೆ ಮಾಡಿಸಿದ್ದಾರೆ ಮತ್ತು ಅವರೆಲ್ಲ ಖುಷಿಯಾಗಿದ್ದಾರಲ್ಲ, ಅದು ನಮಗೆ ನೆಮ್ಮದಿ. ಭಗವಂತನಿಗೆ ಆ ಅವರಿಗೆಲ್ಲರಿಗೂ ಶುಭ ಕೋರ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಶುಭವಾಗಲಿ.